ಬ್ಯಾಂಕಿನ ಚುನಾವಣೆಗೆ ನಿಂತಿದ್ದೆ. ಕಾರಣಾಂತರಗಳಿಂದ ಮತ್ತು ವೈಯಕ್ತಿಕ ಕಾರಣದಿಂದ ಇವತ್ತಿನ ದಿನ ನಾನು ನಾಮಪತ್ರವನ್ನು ಹಿಂದೆ ಪಡ್ತಾ ಇದ್ದೇನೆ.
ಏನ್ ಸರ್ ಏನ್ ಸರ್ ಇದನ್ನ ಏನ್ ಕಾರಣ?
ಏನ್ ನಮ್ಮ ವೈಯಕ್ತಿಕ ಕಾರಣ ಇರ್ತಾರೆ, ಮುಂದೆ ರೀಶಫಲ್ ಗೀಶಫಲ್ ಆಗ್ತಾ ಇರ್ತದೆ. ಆಮೇಲೆ ಏನಾದ್ರು ಅಕಸ್ಮಾತ್ ಹೆಚ್ಚು ಕಡಿಮೆ ರಿಸಲ್ಟ್ ಆದ್ರೆ ಡಿ ಸಿ ಸಿ ಬ್ಯಾಂಕ್ಗೆ ಸೋತಾನೆ ಮಂತ್ರಿ ಯಾಕೆ ಮಾಡೋದು ಅಂತ ಕಾರಣನೂ ಬರ್ಬೋದು. ಆ ದೃಷ್ಟಿಯಿಂದ ಯಾವ ಕಾರಣಕ್ಕೆಲ್ಲ ಆಸ್ಪದ ಕೊಡಬಾರ್ದು.
ಸಚಿವ ಸ್ಥಾನ
ಯಾರಿಗೆ ಸಪೋರ್ಟ್ ಮಾಡ್ತೀರಿ ಸರ್ ಈಗ?
ಯಾರು ಸಪೋರ್ಟ್ ಮುಂದೆ ಮುಂದಿನ ದಿನದಾಗ ಹೇಳ್ತೀನಿ, ಇನ್ನ ಟೈಮ್
ಅಶೋಕ್ ಪಟ್ಟಣ
ಸೋಲಿನ ಭೀತಿಯಿಂದ ವಾಪಸ್ ತಗೊಂಡ್ರಾ ಸರ್?
ಉಸ್ತುವಾರಿ ಸಚಿವರ ಜೊತೆ ಕೂತಿದ್ರಿ ಬೆಳಗ್ಗೆ.
ಇಲ್ಲ, ಉಸ್ತುವಾರಿ ಸಚಿವರು ಬೇರೆ ಯಾವ್ದೋ ಕಾರಣ ಕೂತಿದ್ರು, ಬೇರೆ ಏನೋ ಕೆಲಸ ಅಲ್ಲ, ಅದೇ ಅದು- ಅದು ಸತೀಶ್ ಜಾರಕಿಹೊಳಿ ಹತ್ರ ನಾನು ಈ ವಿಚಾರ ಮಾತಾಡಿಲ್ಲ.
ಅವರು ಮನವೊಲಿಸಿದ್ರ?
ಬೇರೆ ಏನೋ ನಮ್ಮ ರಾಮದುರ್ಗ ತಾಲೂಕದ್ದು ಗೊಡ್ಸಿದ್ ಯಾವ್ದೋ ಒಂದು ಪ್ರಾಬ್ಲಮ್ ಇತ್ತು, ಅದಕ್ಕೆ ಮಾತಾಡ್ಕೋತ.
ಸರ್, ಸೋಲಿನ ಭೀತಿಯಿಂದ ವಾಪಸ್ ತಗೊಂಡ್ರು ಅಂತ ಚರ್ಚೆ ಆಗ್ತಾ ಇದೆ ಸರ್.
ಸೋಲಿನ ಭೀತಿ ಈಗ ಸೋಲಿನ ಭೀತಿ ನನಗೆ ಇಲ್ವೇ. ಸೋಲಿನ ಭೀತಿ ಮಕ ಹಿಂಗಿರ್ತಾ ಇತ್ತು ನಮ್ದು. ಚೆನ್ನಾಗಿ ನಗನಾಗ್ತಾನೆ ಇದ್ದೀನಿ, ಬಹಳ ಖುಷಿಯಾಗಿದ್ದೀನಿ.
ನಿರ್ಣಾಯಕ ನೀವೇನು ಹಾಗಾದ್ರೆ?
ನಾನು ಇವಾಗ ಈ ಕ್ಷಣದಿಂದ ನಾನು tension free, I am very happy.
ಯಾಕೆ ನಾಮಪತ್ರ ಸಲ್ಲಿಕೆ ಮಾಡಿದ್ರಿ, ಯಾಕೆ ವಾಪಸ್ ತಗೊಂಡ್ರಿ ಗೊತ್ತಾಗ್ಲಿಲ್ಲ ಸರ್.
ಅಲ್ಲ ಸರ್,
ಕಾರಣಾಂತರಗಳು ಈ ರಾಜಕೀಯದೊಳಗೆ ಬೇಕಾದಷ್ಟು ಕಾರಣ ಇರ್ತಾವ, ಅವೆಲ್ಲ ನಿಮ್ಗೆಲ್ಲ ಹೇಳಕ್ ಹೋಗಲ್ಲ.
ಹಾಗಾದ್ರೆ
ಹೇಳ್ಬಿಟ್ರೆ ಆಮೇಲೆ ಮತ್ತೆ ಬೇರೆ ಬೇರೆ
ಸರ್, ಯಾದವಾಡ ಅವ್ರ ಜೊತೆ ನೀವು ಕಾಂಪ್ರಮೈಸ್ ಅಂದ್ರೆ ಇಬ್ರು ಹೊಂದಾಣಿಕೆ ಆಗಿದ್ದೀರಿ ಅಂತ.
ಅಂತ ಹಂಗೆ ತಿಳ್ಕೊಳ್ಳಿ, ಏನಂತ ಹಂಗೆ ತಿಳ್ಕೊಂಡ್ರೆ ಆಯ್ತು, ತಿಳ್ಕೊಂಡ್ರೆ ಆಯ್ತು.
ಮಾಡಿದ್ರ ಸರ್?
ಆ?
ಸಚಿವ ಸ್ಥಾನಕ್ಕಾಗಿ.
ಸಚಿವ ಸಂಪುಟ ಇದೆ. ಆ ಟೈಮ್ನಾಗ ನಾವು ಈ ಚುನಾವಣೆಗೆ ರಿಸ್ಕ್ ತಗೊಂಡು ಸ್ವಲ್ಪ ಹೆಚ್ಚು ಕಡಿಮೆ ನಮ್ಮ ಆಗದೆ ಇರೋರಲ್ಲ, ಏ ಅವ್ನು ಡಿ ಸಿ ಸಿ ಬ್ಯಾಂಕ್ ಸೋತಿದ್ದಾನ್ರಿ, ಅವ್ನಿಗೆ ಯಾಕೆ ಮಿನಿಸ್ಟ್ರಿ ಕೊಡೋದು ಅಂತ ಅಪಾದನೆ ಬೇರೆ ಹೊರಸ್ತಾರೆ.
ಅಂದ್ರೆ ನಿಮ್ಮನ್ನು ಏನಾದ್ರು ರಣತಂತ್ರ
ಮುಂದಾಲೋಚನೆ ಮಾಡಿ ಮುಂದಾಲೋಚನೆ ಮಾಡಿ.
ಅಂದ್ರೆ ಸಚಿವ ಸಂಪುಟ ವಿಸ್ತರಣೆ ಆಗೋದು ಖಚಿತ ಸರ್ ರಾಜ್ಯದಲ್ಲಿ?
ಆಗತ್ತೆಲ್ಲ ಹೈಕಮಾಂಡ್ ಬಿಟ್ಟಿದ್ದು, ಸಿದ್ದರಾಮಯ್ಯ ಬಿಟ್ಟಿದ್ದು. ಆದಾಗ ನಾನು ಜ- ನಾನಂತೂ ಇರ್ತೀನಿ.
ಅಲ್ಲ ಸರ್, ನಿಮ್ಮನ್ನು ಸೋಲಿಸ್ಬೇಕಂತ ಏನಾದ್ರು ವಿರೋಧಿಗಳು ರಣತಂತ್ರ ಹೇಳ್ತಿದ್ರ?
ನೋಡ್ರಿ, ಒಬ್ಬರು ನನಗೆ ಸೋಲ್ಸ್ಬೇಕಂತ ಅವ್ರು, ಅವ್ರು ಸೋಲ್ಸ್ಬೇಕು, ನಾವು ಅದೆಲ್ಲ ಬೇಕಾದಷ್ಟು ವಿದ್ಯಮಾನ ನಡೀತಾನೆ ಇರ್ತಾರೆ. ರಾಜಕೀಯ ಒಳಗೆ ಸೋಲಿಸ್ಬೇಕು ಅಂತ ಬೇಕಾದಷ್ಟು ಜನ ಪಿತೂರಿ ಮಾಡ್ತಾ ಇರ್ತಾರೆ. ಅದಕ್ಕೆ ಆ ಪಿತೂರಿಗೆ ಯಾಕೆ ನಾವು ಬಲಿ ಪಶು ಆಗ್ಬೇಕು? ನಮ್ಮ ವಿಚಾರ ನಾವಿರ್ಬೇಕು.
ಯಾವ ಖಾತೆಗೆ ಬಿಡಿ?
ಯಾವ ಖಾತೆಗಿಂತ ಮಂತ್ರಿ ಮಾಡೋ ಸಾಕು, ಆಮೇಲೆ ಖಾತೆ.
ಸರ್, ಈಗ
ಲಕ್ಷ್ಮಣ್ ಸವದಿ ಅವ್ರ ಮನವೊಲಿಸಿದ್ರು.
ಕಾಂಗ್ರೆಸ್ ಅವರು ಹಿರಿಯ ನಾಯಕರು.
ಹಾ, ಹೇಳಿ.
ಯಾಕೆ ಈ ಸಲ ಸಚಿವ ಸ್ಥಾನ ಸಿಗುತ್ತಾ ಇಲ್ಲ ನಿಮ್ಗೆ ಕನ್ಫರ್ಮ್?
ನೈಂಟಿ ನೈನ್ ಪರ್ಸೆಂಟ್ ನನಗೆ ಸಿಗುತ್ತೆ ಅಂತ ನಾನು ಬಹಳ ಆಸೆ ಪಟ್ಕೊಂಡಿದ್ದೀನಿ.
ಸರ್, ಈಗ ಬ್ಯಾಂಕ್ ವಿಚಾರದಲ್ಲಿ ಡಿಸಿಸಿ ಬ್ಯಾಂಕ್ ವಿಚಾರದಲ್ಲಿ ನಿಮ್ಮ ನಿರ್ಧಾರಕ್ಕೆ ಲಕ್ಷ್ಮಣ್ ಸವದಿ ಅವ್ರ ಮನವೊಲಿಕೆ ಕಾರಣ?
ಸರ್, ಈಗ ರಾಮ್-
ಏ, ಇಲ್ಲ ಇಲ್ಲ, ಅವ್ರು ಯಾರು ನಾನು ಕಾಂಟ್ಯಾಕ್ಟ್, ನಾನು ಮೊನ್ನೆ ಕೂಡ ಹೇಳಿದ್ದೀನಿ.
ಸಿದ್ದರಾಮಯ್ಯ.
ನಾನು ಜಾರಕಿಹೊಳಿ ಅವ್ರ ಟೀಮು ಇಲ್ಲ, ಸೌದಿ ಟೀಮ್, ನಾನು ಸಿದ್ದರಾಮಯ್ಯ ಟೀಮ್ ಅವತ್ತಿಂದ ಹೇಳ್ತಾ ಇದ್ದೀನಿ.
ಸೊ ಮಂತ್ರಿ
ರಾಮದುರ್ಗ ಫಲಿತಾಂಶದಲ್ಲಿ ಪಠಾಣ್ ಸರ್, ರಾಮದುರ್ಗ ಫಲಿತಾಂಶದಲ್ಲಿ ನಿಮ್ಮ ಮ- ನಿಮ್ಮ ಮತಗಳ ನಿರ್ಣಾಯಕ ಆಗುತ್ತೆ ಅಂತ.
ಯಾವ್ದು ಆಗ್ಬೋದು, ಆಗ್ಬೋದು, ಹೇಳಕ್ಕಾಗಲ್ಲ.
ಎಷ್ಟು ಜನ ಇದಾರೆ ಸರ್ ತಮ್ಮ ಜೊತೆ?
ಆ?
ತಮ್ಮ ಜೊತೆ ಎಷ್ಟು ಜನ ಇದಾರೆ ಸರ್ ಈಗ?
ನಮ್ ಜೊತೆ ಹನ್ನೆರಡು ಜನ ಇದ್ದಾರೆ.
ಹನ್ನೆರಡು ಜನ ಸರ್.
ಯಾರ ಕಡೆ ಸರ್?
ಮ್ಯಾಜಿಕ್.
ಯಾರ ಕಡೆ ಬರೋದು ಆಮೇಲೆ ಹೇಳ್ತೀನಿ. ಈಗ ಹೇಳ್ಬಿಟ್ರೆ ಅದಕ್ಕೆ ಅದಕ್ಕೆ ಮಜಾ ಬರಲ್ಲ. ಲಾಸ್ಟ್ ಒಳಗೆ ಹೇಳಿದ್ರೆ ಅದು ಮಜಾ ಬರಲ್ಲ. ಹೆಂಗೆ ನಾನು ಲಾಸ್ಟ್ ಮಿನಿಟ್ ವಿತ್ಡ್ರಾ ಮಾಡಿದೆ, ಅದೇ ರೀತಿ ಲಾಸ್ಟ್ ಮಿನಿಟ್ ನಾನು ಹೇಳ್ತೀನಿ.
ಸರ್, ಅಶೋಕ್ ಪಟ್ಟಣ ಅವರು ಮಂತ್ರಿ ಆಗೋದು ಪಕ್ಕ?
ಪಕ್ಕ ಅಂತ ನಾನು ನಿಂತ್ಕೊಂಡಿದ್ದೀನಿ, ಹೈಕಮಾಂಡ್ ಬಿಟ್ಟಿದ್ದು.
ಅಲ್ಲ, ಸಿದ್ದರಾಮಯ್ಯ ಅವ್ರ
ಈಗ ಇನ್ನೇನು ಬಹಳ ಜನ ಕರಿಕೋಟ್ ಹಾಕೊಂಡು ಹೋಗಿರ್ತಾರೆ, ಅವ್ರ ಹೆಸರು ಹೇಳಲ್ಲ. ಹಂಗಾಗ್ಬಾರ್ದು. ನಾವು ಪಾಂಡ ಇರ್ತೀವಿ, ಮುಲಾ ಬಂದ್ರೆ ಹೋಗ್ತೀವಿ, ಮಂತ್ರಿ ಪಾಂಡ ಪ್ರತಿಜ್ಞೆ. ಸಿ ಎಂ ಬದಲಾವಣೆ ಆಗಲ್ಲ, ಹೈಕಮಾಂಡ್ ಬಿಟ್ಟಿದ್ದು. ಯಾರು ಸದ್ಯಕ್ಕೆ ಯಾರು ಆಗಲ್ಲ.
Yes sir.
Okay, thank you sir, ನಮಸ್ಕಾರ.